ಒಬ್ಬ ತಾಯಿ ಭಕ್ತಿಯಿಂದ ಬೇಡ್ಕೊಂತಿದ್ಲಂಗ ಬೇಡ್ಕೊಂತಿದ್ಲು, ಭಕ್ತಿಯಿಂದ ಎಲ್ಲ ಕಡೆ ಪೂಜಾ ಪುನಸ್ಕಾರ ಸ್ವಾಮಿಗಳನ್ನ ಕರೆದು ಕರೆದು ಹಿಂಗೆ ಉಣಿಸ್ತಿದ್ಲು. ಉಣಿಸಿದಾಗ ಒಂದಿನ ಏನಾತಂತ ತಿಳ್ಕೊಂಡು ಬಹಳಷ್ಟು ಬಡಿವೆ ಹೆಣ್ಮಗಳು. ಬಡಿವೆ ಹೆಣ್ಮಗಳು ಏನು ಮಾಡ್ತಾಳ ಅಂತ ತಿಳ್ಕೊಂಡಂದ್ರ, ಹಿಂಗೆ ಇರ್ತಕ್ಕಂಥ ಗುಡಿಸಲು ಮನಿ, ಅವ್ರ ಮನ್ಯಾಗ ಒಂದು ಸೇರಿಟ್ಟು ಇವ್ರ ಮನ್ಯಾಗ ಒಂದು ಸೇರಿಟ್ಟು ಕಡ ತಂದು ಮನ್ಯಾಗ ಜೀವನ ಮಾಡ್ತಿರ್ತಾರೆ. ಮನೆಯೊಳಗೆ ಅಕ್ಕಿ ಇರ್ಲಿಲ್ಲ ಅಂತ ತಿಳ್ಕೊಂಡಂದ್ರೆ ಸ್ವಲ್ಪ ಅಕ್ಕಿ ಕೊಡ್ರಿ, ಖಾರ ಕೊಡ್ರಿ, ಉಪ್ಪು ಕೊಡ್ರಿ ಅಂತ ತಿಳ್ಕೊಂಡು ಏನಾರು ಮನೆ ಮನೆಗೆ ಅಡ್ಡಾಡಿ ಸ್ವಲ್ಪ ತೊಗೊಂಡು ಜೀವನ ಮಾಡ್ತಿತ್ತದು. ಅಕಸ್ಮಾತ್ ತನಗೇನಾರು ಬೇಕಾಗಿತ್ತು ಅಂತ ತಿಳ್ಕೊಂಡು ಊರಿಗೆ ಹೋಗ್ಬೇಕಾದ್ರೆ ತನ್ನ ಮನೆಯೊಳಗೆ ಸೀರೆ ಇರಲಿಲ್ಲ, ಬೇರೆ ಹೋದ್ರ ಮನೆಯಾಗ ಹೋಗಿ ಒಂದು ಸೀರೆ ಕೊಡ್ರಿ ಅಂತ ತಿಳ್ಕೊಂಡು ಸೀರೆ ಉಟ್ಕೊಂಡು ತವ್ರ ಮನೆಗೆ ಹೋಗಿ ಮತ್ತೆ ಹೊಳ್ಳಿ ಬರ್ತಿತ್ತು ಅದು. ಅಷ್ಟು ಬಡವ್ರವ್ರು. ಈಗೇನು ಬಿಡ್ರಿ, ಸೀರೆಗೇನು ಕೊರತಿಲ್ಲ. ತಿಜ್ರಿ ತೆಗೆದ್ರೆ 108 ಸೀರೆ ಕೆಳಗೆ ಬೀಳ್ತಾವ. ಈ 108 ಸೀರೆ ಕೆಳಗೆ ಬೀಳ್ತಾವೆ, ತಿಜ್ರಿ ತೆಗೆದ್ರೆ ಅಷ್ಟು ಸೀರೆ ಕೆಳಗೆ ಬೀಳ್ತಾವೆ. ಈಗ ಹಂಗೇನಿಲ್ಲ, ಹೌದಲ್ಲ? ಹಂಗಾಗಿ ಅದು ಏನಂತ ತಿಳ್ಕೊಂಡು ಇಷ್ಟು ಬಡಿವಿರ್ತಕ್ಕಂಥವಳು ಅವ್ರ ಮನೆಗೆ ಏನಂತ ತಿಳ್ಕೊಂಡ್ರೆ ಏನೇನೋ ಗೊತ್ತಿಲ್ಲ, ಪರಮಾತ್ಮನೇ ಬರ್ತಾನಂತ ತಿಳ್ಕೊಂಡು ಅಂತಿರ್ತಾರೆ, ಯಾವ ರೂಪದೊಳಗೆ ಬರ್ತಾನೋ ಗೊತ್ತಿಲ್ಲ. ಹಂಗ ಬಂದು ಬೇಡಾಕತ್ತೀನಂತ ಭವತಿ ಭಿಕ್ಷಾಂದಿ ಅಂತ ತಿಳ್ಕೊಂಡು ಬೇಡಿದ ಬಳಿಕ ಮನೆಯೊಳಗೆ ಹೆಣ್ಮಗಳು ಅಂತಾಳ, ಯಪ್ಪ ನಮ್ಮ ಮನ್ಯಾಗರ ಏನೇ ಇಲ್ಲ, ನಮ್ಮ ಮನ್ಯಾಗ ಏನೇ ಇಲ್ಲವಾ, ನಾನು ನಿಮ್ಮ ಮನ್ಯಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಿಮ್ಮ ಮನೆ ಪ್ರಸಾದ ಮಾಡ್ಬೇಕು ನಾನು ಅಂದವ. ಇಲ್ಲಪ್ಪ ಏನು ಮಾಡೋಕೆ, ನಾವು ನೋಡಿದ್ರೆ ಗುಡಿಸ್ಲೈತಿಪ್ಪ, ನಮ್ಮ ಮನ್ಯಾಗ ಏನೇ ಇಲ್ಲ, ಯವ್ವ ಏನೇ ಇರೋದು ಬೇಡ, ನಾನು ನಿಮ್ಮ ಮನ್ಯಾಗ ಬರ್ತೀನಿ ಅಂತ ತಿಳ್ಕೊಂಡು ಆಯ್ತಪ್ಪ ಅಂತ ತಿಳ್ಕೊಂಡು ಮನ್ಯಾಗ ನೀರು ಕಾಯಿಸಿದ್ದ. ಸಣ್ಣ ಹೆಣ್ಮಗಳು ಸಣ್ಣ ಗುಡಿಸಲ, ನೀರು ಕಾಯಿಸಿದ್ಲು. ನೀರು ಕಾಯಿಸಿ ಸ್ನಾನ ಮಾಡಿದ, ಪೂಜೆ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಬೇಕಾದ್ರೆ ಪೂಜೆ ಮಾಡ್ಕೊಂಡು ಬಳಿಕ ಪೂಜೆ ಆಗೋದ್ರಾಗ ಪ್ರಸಾದ ತಯಾರಾಗಬೇಕು. ಏನು ಮಾಡ್ಬೇಕು, ಮನ್ಯಾಗ ಏನೇನು ಇರ್ಲಿಲ್ಲ ಅಂತ. ಮನ್ಯಾಗ ನೋಡಿದ್ರೆ ಏನೇನು ಇದ್ದಿಲ್ಲ. ಅವಾಗಂದು ಹೆಣ್ಮಗಳು, ಯಪ್ಪ ನಮ್ಮ ಮನ್ಯಾಗ ಏನೇ ಇಲ್ಲ, ಹೆಂಗೆ ಮಾಡಲಿ ಯವ್ವ, ಏನೋ ಮಾಡಕ್ಕೆ ಹೋಗ್ಬೇಡ. ಅವಾಗ ಏನಂತ ತಿಳ್ಕೊಂಡಂದ್ರೆ ಹಿಂದಿನ ಕಾಲದಾಗ ಜೋಳದ ತೆನೆಯನ್ನ ಮನ್ಯಾಗ ತಂದು ತಂದು ಕಟ್ತಿದ್ರಿ. ಜೋಳದ ತೆನೆಯನ್ನು ಮನ್ಯಾಗ ತಂದು ತಂದು ಕಟ್ತಿದ್ರು, ನೆನಪೈತಿ, ಈಗ ಕಟ್ತಿರ್ತಾರೆ. ಅವಾಗೆಲ್ಲ ಹಳೆ ಮನೆಯೆಲ್ಲ ಕಟ್ತಿದ್ರು, ಹೊಲದಾಗೆಲ್ಲ ತೊಳ್ತಿದ್ರು, ಚಲೋ ಜೋಳದ ತೆನೆಯನ್ನು ತಂದು ಕಟ್ಟಿದ್ರು. ಅದು ಏನು ಮಾಡಿತ್ತು, ಅವಾಗೇನೋ ಜೋಳ ಕೊಯ್ಯಕ್ಕೆ ಹೋದಾಗ ಒಂದು ನಾಲ್ಕೈದು ತೆನಿ ತಂದು ಹಿಂಗೆ ಕಟ್ಟಿತ್ತದು, ಮನ್ಯಾಗ ಅಲ್ಲೇ ಗುಡಿಸಲ್ದಾಗ ಕಟ್ಟಿತ್ತು. ಏನಿವ ಏನು ಇಲ್ಲ ಅಂತ ಯಾಕೆ ಅಂತಿದಿ, ನೋಡಲ್ಲ ಜೋಳದ ತೆನಿ ಅದವಲ್ಲ, ಅವನ ಒಂದಿಷ್ಟು ಕುಟ್ಟು, ಅವನ ಕುಟ್ಟು ಅಂತ ತಿಳ್ಕೊಂಡ ಬಳಿಕ ಅವನ ನಾಲ್ಕೈದು ಜೋಳದ ತೆನಿ ಇದ್ದು ಅವನ ಕುಟ್ಟಿದ್ಲು, ಹಸನು ಮಾಡಿದ್ಲು. ಹಸನು ಮಾಡಿ ಅಲ್ಲೇ ಬಿಸೋಕಲ್ಲಿತ್ತು, ಬೀಸಿದ್ಲು, ನುಚ್ಚಿಟ್ಟು ನುಚ್ಚು ಹೊಡೆದ್ಲು, ಜೋಳದ ನುಚ್ಚು ಹೊಡೆದ್ಲು. ಜೋಳದ ನುಚ್ಚು ಹೊಡೆದು ಏನು ಮಾಡ್ತಾಳ, ಯಪ್ಪ ಆ ಹೆಣ್ಮಗಳು ಅಂತಾಳ, ಯಪ್ಪ ಏನು ಮಾಡ್ಬೇಕು, ಇಲ್ಲ ಏನಿಲ್ಲವ, ಒಂದು ಗಡಿಗೆ ತಗೋ ಚಲೋದೊಂದು, ಅದ್ರಾಗ ನುಚ್ಚುನಗ ಕುದಿಸ ಆಯ್ತಂತ ತಿಳ್ಕೊಂಡು ಹೆಣ್ಮಗಳು ಚಲೋದು ಮಣ್ಣಿನ ಗಡಿಗೆ, ಮತ್ತು ಅವೆಲ್ಲ ಸ್ಟೀಲಿನ ಪಾತ್ರೆ ಅವೆಲ್ಲ ಏನು ಇರಲಿಲ್ಲ. ಅದ ಒಂದು ದೊಡ್ಡದೊಂದು ಗಡಿಗೆ ಒಳಗೆ ನುಚ್ಚನ್ನು ಕುದಿಸಿದ್ಲು. ಕುದಿಸಿದ ಬಳಿಕ ಅಲ್ಲೇ ಕೂತಿದ್ದ ಸ್ವಾಮಿ, ಕೂತಿದ್ದ. ಅವ ಹೇಳ ತಿಳ್ಕೊಂಡಂತಂದ, ಇವ ನುಚ್ಚನ ಹಾತನ, ಇವ ಸಂಕಟಿ ಹಾತನ, ಸಂಕಟಿ ಅಂತೀರಿ ಏನಂತೀರಿ, ನುಚ್ಚು ಅಂತಿರಲ್ಲ, ನುಚ್ಚು ಹಾತನ ಅಂತ ತಿಳ್ಕೊಂಡಂದ. ಆಯ್ತಪ್ಪ ನುಚ್ಚು ಆಗೈತೆ, ಯಪ್ಪ ಎಡಿ ಮಾಡ್ಲಾ ಅಂದ. ಎಡಿ ಮಾಡೋದು ಬೇಡ ಅಂದ. ಮತ್ತೆ ಏನು ಮಾಡೋದು ಯವ್ವ, ಆ ಏನು ಕುದಿಯಾಕತ್ತೈತಲ್ಲ ನುಚ್ಚಿನ ಗಡಿಗೆ ನಾನು ತಲೆ ಮ್ಯಾಗಿಡ ಅಂತ ತಿಳ್ಕೊಂಡ. ಹೆಣ್ಮಗಳು ಅಂದು, ಯಪ್ಪ ಅದು ನಿನ್ನ ತಲೆ ಮ್ಯಾಗಿಟ್ರೆ ಸುಡ್ತೈತೆ, ಸುಟ್ರು ಸುಡಲಕ್ಕ ಯವ್ವ, ನೀ ನನ್ನ ತಲೆ ಮ್ಯಾಗ ಇಡು ಅಂತ ತಿಳ್ಕೊಂಡ. ಹಂಗ ಅನ್ನೋದ್ರಾಗ ಆಗ ಹೆಣ್ಮಗಳು ಏನು ಮಾಡಿದ್ಲು, ಬ್ಯಾಡಪ್ಪ ನಿನಗೆ ತಲೆ ಸುಟ್ರು ನಾನೇನು ಮಾಡಲಿ, ಮತ್ತೆ ಪಾಪಕ್ಕೆ ಒಳಗೆ ಹಾಕಿನಪ್ಪ ಬ್ಯಾಡ ಅಂತ ತಿಳ್ಕೊಳ. ಹಂಗ ಅನ್ನೋದ್ರಾಗ ಏನಾಗಲೇವಾ, ಮೊದಲ ನನ್ನ ತಲೆ ಮ್ಯಾಗ ನೀನು ಗಡಿಗೆ ಇಡು ಅಂತ ತಿಳ್ಕೊಂಡು, ನುಚ್ಚಿನ ಗಡಿಗೆ ಇಡು ಅಂತ ತಿಳ್ಕೊಳ. ನುಚ್ಚಿನ ಗಡಿಗೆ ಇಟ್ಟು, ನುಚ್ಚುನ ಗಡಿಗೆ ಇಟ್ಟ ಬಳಿಕ ಹೇಳ್ತಾನ, ಯಪ್ಪ ಏನ್ ಮಾಡ್ಬೇಕು, ಒಂದು ಹೊಣಕಿ ತಗೋ ಅಂದ. ಒಂದು ಒಣಕಿ ತಗೋ ಯಪ್ಪ ಅಂತ ಯವ್ವ ಅಂತಂದ. ಅವ ಅಂತಾಳ, ಯಪ್ಪ ಹಂಗಲ್ಲ ಹೊಡ್ಯಕ್ ಆಗಂಗಿಲ್ಲ, ನಿಂದ ಆಗಂಗಿಲ್ಲ ಯಪ್ಪ, ಹಂಗೆ ಮಾಡಬೇಡ, ಸುಮ್ಮನೆ ನೀವು ಊಟ ಮಾಡ್ತಿದ್ದಿ, ಊಟ ಮಾಡ್ಲ ತಲೆ ಮೇಲೆ ನುಚ್ಚುನ ಗಡಿಗೆ ಇಡ ಅಂತ ತಿಳ್ಕೊಂಡು ಇಟ್ಟ್ಯಾ, ಮತ್ತು ಒಣಕಿ ತೊಗೊಂಡು ಹೊಡಿ ಅಂತ ತಿಳ್ಕೊಂಡು ಅಂತಿದ್ದಿ, ಹೆಚ್ಚು ಕಡಿಮೆ ನಿನ್ನ ಮೇಲೆ ಬಿತ್ತಂದ್ರೆ ನಾನು ಏನಂತ ತಿಳ್ಕೊಂಡ್ರೆ ಪಾಪಿಷ್ಟಳಾಗಿ ಹೋಗ್ತೀನಿ ಸತ್ ಅಂತ ತಿಳ್ಕೊಂಡ್ರೆ, ತಾಯಿ ನಿನಗೇನು ಆಗಂಗಿಲ್ಲ, ನನ್ನ ತಲೆ ಮ್ಯಾಗ ನುಚ್ಚುನ ಗಡಿಗೆ ಇಟ್ಟಿದಿ, ಒಣಕಿ ತೊಗೊಂಡು ಹೊಡಿ, ನಿನಗೇನು ಆಗಂಗಿಲ್ಲ ಅಂತ ತಿಳ್ಕೊಂಡ ಬಳಿಕ ಕಣ್ಣು ಮುಚ್ಚಿ ಶಿವ ಶಿವ ಪರಮಾತ್ಮ ಅಂತ ತಿಳ್ಕೊಂಡು ಹಿಂಗನ ನುಚ್ಚಿನ ಗಡಿಗೆ ಒಣಕಿ ತಗೊಂಡು ಹೊಡಿತಾಳ. ಹೊಡೆದ ಬಳಿಕ ನುಚ್ಚಿನ ಗಡಿಗೆ ಹೋಗಿ ಎಲ್ಲ ಸಮೃದ್ಧಿ ಆಗಿರ್ತಕ್ಕಂಥ ಮುತ್ತು ರತ್ನ ಹವಳಗಳಂತ ಚಿನ್ನದ ನಾಣ್ಯಗಳ ಮನೆ ತುಂಬ ಬಿದ್ದುವಂತ. ಚಿನ್ನದ ನಾಣ್ಯಗಳ ಬಿದ್ದ ಬಳಿಕ ಪರಮಾತ್ಮ ಮಾಯವಾದಂತ ಮಾಯವಾಗಿ ಹೋಗಿದ್ದ. ನೋಡುತ್ತಾಳ, ಅಯ್ಯೋ ಶಿವ ಶಿವ, ಬಂದವನು ಜಂಗಮನೆಲ್ಲ ಪರಮಾತ್ಮನೇ ಬಂದಾನ ಅಂತ ತಿಳ್ಕೊಂಡು ಹೆಣ್ಮಗಳೆಲ್ಲ ಹಾಯ್ಕೊಂಡು ಹಾಯ್ಕೊಂಡು ಗಂಟು ಕಟ್ಟಿ ಏನ್ ಮಾಡಿದ್ಲು, ಹೆಣ್ಮಗಳು ಶ್ರೀಮಂತ ಆಗಕತ್ತಿದ್ದೆವು. 6 ತಿಂಗಳಾತು. 6 ತಿಂಗಳಾಗೋದ್ರೊಳಗೆ ಏನಾಯ್ತು, ಮನೆ ಕಟ್ಸಿದ್ಲು, ಎತ್ತು ತಗೊಂಡ್ಲು, ಹೊಲ ತಗೊಂಡ್ಲು, ಏನೆಲ್ಲ ಪಂಪ್ಸೆಟ್ ಮಾಡ್ಕೊಳಕತ್ತಿಲ್ಲಂತ. ಮಗ್ಗಲ ಮನೆ ಇದ್ದ ಹೆಣ್ಮಗಳು ಅಂದ್ಲಂತ, ಅಲ್ಲವ್ವ ಮೊನ್ನೆ ನಮ್ಮ ಮನೆಗ ನೀ ಸೀರೆ ಇಸ್ಕೊಂಡು ಹೋಗಿ ಉಟ್ಕೊಂಡಿದಿ, ಈಗ ನೋಡಿದ್ರೆ ಬಗ ಬಗ ಅಂತ ತಿಳ್ಕೊಂಡು ಸೀರೆ ಉಟ್ಕೊಳಕತ್ತಿದಿ, ಮತ್ತು ನಮ್ಮ ಮನ್ಯಾಗ ಮೊನ್ನೆ ಉಪ್ಪು ಖಾರ ಇಸ್ಕೊಂಡು ಹೋಗಿದ್ದಿ, ಈಗೇನು ಇಷ್ಟು ನಮ್ಮನೆ ಎಷ್ಟು ಶ್ರೀಮಂತ ಆದಿಯಲ್ಲ ನೀನು ಬ್ಯಾಗ ಅಂತ ತಿಳ್ಕೊಂಡು ಅಂದ ಬಳಿಕ ಅದು ಏನು ಮಾಡುತ್ತೆ, ಸುಳ್ಳು ಹೇಳಿಲ್ರಿ, ಇದ್ದದ್ದ ಹೇಳ್ಬಿಡ್ತದ. ಇಲ್ಲ, ನಮ್ಮ ಮನೆಗೆ ಒಬ್ಬ ಹೈನ್ಯಾರು ಬಂದಿದ್ದ, ನಾ ಭಿಕ್ಷಾಂದಿ ಅಂತ ತಿಳ್ಕೊಂಡಂದ, ನಮ್ಮ ಮನೆಯಾಗ ಏನಿಲ್ಲಪ್ಪ ಅಂತ ತಿಳ್ಕೊಂಡಂದೆ. ಯವ್ವಾ ನಾನು ನಿಮ್ಮ ಮನ್ಯಾಗ ಸ್ನಾನ ಮಾಡ್ತೀನಿ, ಪೂಜೆ ಮಾಡ್ಕೊತೀನಿ ಅಂತ ತಿಳ್ಕೊಂಡಂದ. ಸ್ನಾನ ಪೂಜೆ ಮಾಡ್ಕೊಂಡ ನಮ್ಮ ಮನ್ಯಾಗ ಏನಿಲ್ಲ ಅಂತ ತಿಳ್ಕೊಂಡ ಜೋಳದ ತೆನಿ ಇತ್ತು, ಅದಕ್ಕೆ ಜೋಳದ ತೆನಿ ಕುಟ್ಟಿ ಹಿಂಗೆ ನುಚ್ಚು ಮಾಡುವ ಅಂತ ತಿಳ್ಕೊಂಡಂದ. ನುಚ್ಚು ಮಾಡಿದೆ. ಮಾಡಿದ ಬಳಿಕ ಗಡಿಗೆ ಒಳಗೆ ತಲೆ ಮ್ಯಾಗ ಇಡಯಪ್ಪ ಅಂತ ತಿಳ್ಕೊಂಡಂದು ತಲೆ ಮ್ಯಾಗ ಇಟ್ಟೆ, ಒಣಕಿ ತೊಗೊಂಡು ಹೊಡಿ ಅಂತ ತಿಳ್ಕೊಂಡು ಒಣಕಿ ತೊಗೊಂಡು ಹೊಡೆದೆ. ಹಿಂಗೆ ಮುತ್ತು ರತ್ನ ಹವಳ ಚಿನ್ನದ ನಾಣ್ಯಗಳು ಬಿದ್ದು ಹಿಂಗೆ ಬಂದವು ಅಂತ ಅಂದ ಬಳಿಕ ಅದಕ್ಕೂ ಹತ್ತಿರಿ ದೆವ್ವ.
ಹಂಗ ಅನ್ನೋದ್ರಾಗ ಅದಕ್ಕೆ ಹತ್ತಿ ನೋಡ್ರಿ ಏನಂತ, ನಾನು ಐನ್ಯಾರನ್ನ ಕರಿಬೇಕ, ನಾನು ಸ್ವಾಮಿ ಕರಿಬೇಕ ಅನ್ಲಕ್ಕಿ. ಸ್ವಾಮಿ ಕರಿಬೇಕಂತ ತಿಳ್ಕೊಂಡು ಅಂದ ಬಳಿಕ ಆಕೆ ಏನಾತು, ಗಂಡ ಹೇಳಿದ್ ಹೋಗ್ ನಾಳೆ ಬೆಳಗ ಮುಂಜಾನೆ ಸ್ವಾಮಿನ ಬಾ ನಮ್ಮ ಮನೆಗೆ. ಅವ ಅಂದ ಸ್ವಾಮಿಗೆ ಹೋಗಿ ಹೇಳಕ್ ಹೋದ, ಇಲ್ರಿ ನಾಳೆ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕು, ಬಿನ್ನಾಯಕ್ ಬರ್ಬೇಕಂದ. ಯಾಕೆ ನಿಮ್ಮ ಮನೆಗೆ ಏನ್ರ ಕಾರಣ ಐತಂದ? ಏನಿಲ್ಲ, ಸುಮ್ ಬರ್ಬೇಕಂದ್ರೆ ಬರ್ಬೇಕಂದ ಅವ. ಆಯ್ತು ತಗೋರಿ ಬರ್ತೀನಿ ಅಂತ ತಿಳ್ಕೊಂಡು ಅದು ಏನಂತ ತಿಳ್ಕೊಂಡು ಅಂದ್ರೆ ಒಂಥರ ಮಂಗೆ ಮುಷಿ ಇದ್ದಂಗೆ ಇದ್ದನ್ರಿ ಅವ, ದಪ್ಪ ಕರ್ರಗ್ ನನ್ನ ಹಂಗ ಹಂಗಿದ್ದ ಅವನು ಭಿನ್ನಾಯಿ ಬರ್ಲಾರ್ದ ಭಾಳ ದಿನ ಹಾಕೊಂಡ್ ಕುತ್ಕೊಂಡಿತ್ತ. ಶ್ರಾವಣ ಮಾಸ ಅವು ಬೆಳಗ ಮುಂಜಾನೆ 5 ಗಂಟೆಗೆ ರೆಡಿ ಆಗಿ ಕೂತಾನ ಅವ, ವಿಭತ್ತಿ ಪಪಟ್ಟೆ ಪಪ್ಪ ಬಡ್ಕೊಂಡ ಮೈ ತುಂಬ. ಇವ್ರ ಬಡ ಬಡ ಎದ್ದಿದ್ದು 4 ಗಂಟೆಗೆ ಎದ್ದು ಮನೆ ಮುಂದೆ ಸರಣೆ ಮಾಡಿ ಎಲ್ಲ ಮಾಡ್ಕೊಂಡು ಇರತ್ತ ಏನತ್ತ ಗಂಡನ ಎಬ್ಬಿಸಿದ, ಏ ಎದ್ದೇಳ ಗಂಡನ ಕರ್ಕೊಂಬ ಹೋಗಿ ಅಂತ ಗಂಡ ಹೇಳಕತ್ತಿ, ಐನಾರ್ ಕರ್ಕೊಂಬ ಹೋಗಿ ಅಂತ ತಿಳ್ಕೊಂಡು ಅಂದ್ಗಳಿಕ ಇವು ಎದ್ದ. ಹೋಗೋದ್ರಾಗ ಅವನು ರೆಡಿಯಾಗಿ ಕೂತಿದ್ದ ಐನಾರ, ಸ್ವಾಮಿ ಏ ನಮ್ಮ ಮನ್ಯಾಗ ಕರೆಕತ್ತಾರ ಬಾ ಅಂತ ತಿಳ್ಕೊಂಡು ಬಂದ. ಬರೋ ಬರುವ ತಡನ ಬಡ ಬಡ ಒಳಗೆ ಹೋಗ್ಕತ್ತಿದ್ದ. ಏ ಒಳಗೆ ಹೋಗ್ಬೇಡ, ಅಲ್ಲೇ ನಿಂದ್ರ ಬಾಗಲ್ದಾಗ, ಹೆಣ್ಮಗಳಂತ ಬಾಗಲ್ದಾಗ ನಿಂದ್ರ. ಯಾಕೆವ್ವ ಮತ್ತೆ ಭಿನ್ನಾಯಿ ಕೇಳಿರಿ ಮತ್ತೆ ಒಳಗೆ ಬರ್ಲಾರ್ದ ನಾ ಏನು ಮಾಡ್ಲಿ? ಹಂಗಲ್ಲಪ್ಪ, ಹಂಗೆ ಬರಕ್ಕೆ ಹೋಗಂಗಿಲ್ಲ. ಮತ್ತೆ ಏನು ಅನ್ಬೇಕು? ಭವತಿ ಭಿಕ್ಷಾ ಅಂದ ಹೆಣ್ಣ ಅನ್ಲಕ್ಕಿ. ಇದು ಎಲ್ಲಿಂದ ಬಂತು ಅಂದವ. ನಾ ಯಾರ ಮನೆ ಮುಂದೆ ಹೋಗಿ ಬೇಡ ಇಲ್ಲ ಇಷ್ಟು ದಿನ ಭವತಿ ಭಿಕ್ಷೆ ಅಂದ ನಾನು ಹೆಂಗಲ್ಲಿ, ನಾ ಹನಗಲ್ಲ ಅಂತಂದೆ. ಹನ್ನರ್ ಹನ್ನಯಪ್ಪ ಅನ್ಲಕ್ಕಿ. ಆಯ್ತವ ಅಂತಿಂತಗ ಭವತಿ ಭಿಕ್ಷಾ ಅಂದೆ, ಒಳಗೆ ಬಾಯಪ್ಪ ಅಂದಕ್ಕಿ. ಒಳಗೆ ಬಂದು ನಾ ಸ್ನಾನ ಮಾಡ್ತಂತ ತಿಳ್ಕೊಂಡು ಹನ್ನ ಅಂದಕ್ಕೆ. ಅವ್ವ ಈಗರ ಸ್ನಾನ ಮಾಡ್ಕೊಂಬಂದಿನಿ ಮತ್ತೆಲ್ಲಿ ಸ್ನಾನ ಮಾಡ್ಲಿ ಅಂದವ. ಈಗರ ಸ್ನಾನ ಮಾಡ್ಕೊಂಬಂದಿನಿ ಮತ್ತೆಲ್ಲಿ ಸ್ನಾನ ಮಾಡ್ಲಿ ಅಂತ ತಿಳ್ಕೊಂಡಂದ ಬಳಿಕ ಅನ್ನರ ಅನ್ನಿಯಪ್ಪ ಅಂದಕ್ಕೆ. ಹಾ ಸ್ನಾನ ಮಾಡ್ತೀನಿ ಅಂದ. ಆಯ್ತಪ್ಪ ಬಿಸಿನೀರು ಕಾಯಿಸಿನಿ ಸ್ನಾನ ಮಾಡಂದ. ಸ್ನಾನ ಮಾಡಿ ಪೂಜೆ ಮಾಡ್ಕೊಂತಂತ ಹನ್ಯಪ್ಪ ಅಂದ. ಪೂಜೆ ಮಾಡ್ಕೊಂಡ ಅಲ್ಲ, ಈಗ ಪೂಜೆ ಮಾಡ್ಕೊಂಬಂದಿನ ತಾಯಿ, ನನಗೆ ಎದಕ್ಕೆ ಗಂಟು ಬಿದ್ದಿ, ನಾನು ಹೊಲ್ಲೆ ಅಂತ ತಿಳ್ಕೊಳವ ಅಂದ. ಅನ್ನರ ಹನ್ಯಪ್ಪ ಪೂಜೆ ಮಾಡ್ಕೊಂತೀನಿ. ಆಯ್ತು ಪೂಜೆ ಮಾಡ್ಕೊಂತೀನಿ. ಗದ್ದಿಗೆ ಹಾಕಿದ್ಲು, ಮುಂದೆ ತಾಟ್ ಇಟ್ಲು, ಚರಿಗೆ ಇಟ್ಲು, ವಿಭೂತಿ ಇಟ್ಲು, ಕುಂಕುಮ ಇಟ್ಲು, ಎಲ್ಲದು ಇಟ್ಟು ಎಲ್ಲ ರೆಡಿ ಆತು ಪೂಜೆ ಮಾಡ್ಕೊಳ್ಳೋದು. ಪೂಜೆ ಮಾಡ್ಕೊಂಡ ನಮ್ಮವ್ವ ಹಿಂಗ ಅಂತ ಎಡಿ ಮಾಡಂತ ತಿಳ್ಕೊಂಡು ಹನ್ನಂದು ಎಡಿ ಮಾಡಂತ ತಿಳ್ಕೊಂಡು ಎಡಿ ಮಾಡ ಅವ ಏನ್ ತಿಳ್ಕೊಂಡಿದ್ದ ಅಲ್ಲಿವರೆಗೆ ಹೋಳಿಗೆ ತುಪ್ಪ ಮಾಡ್ಯಾಳ ಅಂತ, ಅವ್ವ ಹೋಳಿಗೆ ತುಪ್ಪ ಮಾಡ್ಯಾಳ ಅಂತ ತಿಳ್ಕೊಂಡಿದ್ದ. ಎಡಿ ಮಾಡಿವಾ ಅಂತ ತಿಳ್ಕೊಂಡ ಎಡಿ ಮಾಡಂದ. ಅದ್ರಾಗ ಅವ ಏನಂತಂದ, ಎಡಿ ಮಾಡ ಅಂತ ತಿಳ್ಕೊಂಡು, ಯಪ್ಪ ಎಡಿ ಮಾಡಕ ನನಗೇನಿಲ್ಲ ಅಂದ್ಲಕ್ಕಿ, ಮತ್ತೆ ನನ್ನೇ ಕರ್ಸಿದಿ ಅಂದವ. ನನ್ನೇ ಕರ್ಸಿದಿ ಹಂಗೆಲ್ಲಪ್ಪ, ಅಲ್ಲಿ ಜೋಳದ ತನಿ ಕಟ್ಟಿ ನೋಡು, ಜೋಳದ ತನಿ ಹಿಂಗ ಕುಟ್ಟಂತ ಹೇಳ ನಂದು. ಅಲ್ವವ ನೀ ಏನೋ ಹೋಳಿಗೆ ತುಪ್ಪ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದೆ, ಏನ್ ಜೋಳದ ತನಿ ಕೊಟ್ಟು ಇದೇನಿದು ಅಂತ. ಅನ್ನ ರನ್ಯಪ್ಪ ಅಂತ ತಿಳ್ಕೊಳು. ಆಯ್ತವ ಜೋಳದ ತನಿ ಅದ ನೋಡಲ್ಲಿ, ಆ ಜೋಳದ ತನಿ ತಗೊಂಡು ಕುಟ್ಟು ಅಂತ ಅಂದ. ಕೊಟ್ಟು ಹಸು ಮಾಡಿ ನುಚ್ಚ ಹೊಡೆಯ ಅಂತ ತಿಳ್ಕೊಂಡನ್ಯಪ್ಪ ಅಂದ. ನುಚ್ಚ ಹೊಡೆಯವ ಅಂದ. ನುಚ್ಚ ಹೊಡೆದ ಗಡಿಗೆ ಹಾಕಿ ನುಚ್ಚು ಮಾಡಂತ ತಿಳ್ಕೊಂಡನ್ಯಪ್ಪ ಅಂದ. ಹ್ಞೂ ಆಗ್ತದೆ ನುಚ್ಚು ಮಾಡಂತ ತಿಳ್ಕೊಂಡ ಅಂದ. ನುಚ್ಚು ಮಾಡಿದ್ ಬಳಿಕ ಅಲ್ಲೇ ಮಟ್ಟ ಏನೇನು ಹೇಳಿದ್ದ ಎಲ್ಲ ಕೇಳ್ಕೊಂತ ಕೇಳ್ಕೊಂತ ಬಂದ್.
ಒಲೆ ಮ್ಯಾಗ ನುಚ್ಚು ಕುದಿಯಕತ್ತಿತ್ತು, ಕಳ ಕಳ ಅಂತ ತಿಳ್ಕೊಂಡು ಕುದಿಯಕತ್ತಿತ್ತಲ್ಲ. ಕುದ್ದ ಬಳಿಕ ಆ ಹೆಣ್ಮಗಳಂದ್ಲು, ಏನಂದ್ಲು, ಯಪ್ಪ ನನ್ನ ಈ ನುಚ್ಚುನ ಗಡಿಗೆ ನನ್ನ ತಲೆ ಮ್ಯಾಗ ಇಡು ಅಂತ ತಿಳ್ಕೊಂಡ ನಂದು ಸತ್ಯ ನಂದವ. ಅನಗಲ ಅನಗಲ ಅಂದವ. ಇಲ್ಲಿವರೆಗೆ ನೀ ಹೇಳ್ದಂಗೆ ಕೇಳ್ಕೊಂತ ಬಂದೀನಿ, ಇದನ್ನ ಮಾತ್ರ ಅನಗಲ್ಲ ಅಂದವ. ಹಂಗ ಅನ್ನೋದ್ರಾಗ ಹೆಣ್ಮಗಳಂತು, ಯಪ್ಪ ಅಂದ್ರ ನೀನು ಗೊತ್ತಾಗಂಗಿಲ್ಲ ಅಂತ. ನಾ ಅನಗಲ್ಲ ಅಂದವ. ನನ್ನ ತಲೆ ಸುಡ್ತೈತೆ, ನಾ ಅನಗಲ್ಲ ಅಂದ. ನನ್ನ ತಲೆ ಸುಡ್ತೈತೆ, ನಾ ಅನಗಲ್ಲ ಅಂದ್ರ ಅನ್ನಯಪ್ಪ ಅಂತ ತಿಳ್ಕೊಂಡಂತ ನಾ ಕತ್ತಿದ್ದೆ. ನಾ ಅನಗಲ್ಲ ಅಂದ್ರ ಅನ್ನವ ಅಂತ ಅನ್ನಪ್ಪ ಅಂತ ತಿಳ್ಕೊಂಡಂದ್ರು ಕೇಳಿಲ್ಲ. ಅವ ಅಂದ ಗಟ್ಟಿದರೆ ಮಾಡಿ, ಯವ್ವ ನುಚ್ಚುನ ಗಡಿ ನನ್ನ ತಲೆ ಮ್ಯಾಗ ಇಡು ಅಂದ. ಕತ ಕತ ಕುದಿಯಾಕತ್ತಿತ್ತು, ತಲೆ ಮ್ಯಾಗಿಟ್ಟು ಗದ ಗದ ನಡ್ಗಾಕತ್ತಿದ್ದ. ಒಣಕಿ ತಗೊಂಡು ಹೊಡಿ ಅಂತ ತಿಳ್ಕೊಂಡು ಸತ್ಯನಂದ. ಹೆಣ್ಮಗಳನ್ನಕತ್ತ ಒಣಕಿ ತಗೊಂಡು ಹೊಡಿ ಅಂತ ತಿಳ್ಕೊಂಡಂದಾಗ ಸತ್ಯನ ಅಂತ ತಿಳ್ಕೊಂಡಂದ. ಯವ್ವ ಇಲ್ಲಿವರೆಗೆ ಅಂದಿನಿ, ಇದು ನನಂಗಿಲ್ಲ ಅಂದವ. ಅಂದ್ರ ಅನ್ಯಪ್ಪ ಅಂದ. ಒಣಕಿ ತಗೊಂಡು ಹೊಡಿ ಅಂತ ತಿಳ್ಕೊಂಡು ಹೊಡೆದ್ ನೋಡ್ರಿ. ಸಂಕಟಿ ಅಂತ ಸಂಕಟಿ ಮೈ ತುಂಬ ಹಾಕತ್ತು. ಹೇಳಾರ್ದ ಹೊಡದ ಹೊಡದ ಏನಾರ ಸ್ವಾಮಿ ಹೇಳದ ಹೊಡದ ಹೊಡದ. ನಾವು ಉಣಿಸೋದು ಹಿಂಗ ಶರಣರ, ನಮ್ಮ ಭಕ್ತಿ ಇಂಥವದ. ಬರ್ತೈತೆ ಅಂತ ತಿಳ್ಕೊಂಡಂದ್ರೆ ನಾವೇನೆಲ್ಲ ಮಾಡ್ತೀವಿ. ಮಲ್ಲಮ್ಮ ತಾಯಿಯವರ ಹಂಗಲ್ಲ, ಅಳಸಿದ ಅನ್ನ.